ಇವತ್ತ ಕುಡಿಯೋ ನೀರು ಬಂದಿದ್ದು ರೀ. ಲಘುಟ ಯಜಮಾನ್ರಿಗೆ ಎಬ್ಸಿದೆ, ಇರ್ಲಿಕ್ಕಂದ್ರೆ ನೀರ ಸಿಗಂಗಿಲ್ಲ. ಸಿಂಕಿನ್ಯಾಗ ಬರ್ತಾವೆ ಕುಡಿಯೋ ನೀರು. ಮ್ಯಾಗಿನ ಟಾಕಿ ತೊಳೆದಿಲ್ಲ, ಕೆಳಗಿನ ಟಾಕಿ ತೊಳೆದಿಲ್ಲ, ಅವು ನೀರು ಧೂಳು ಇರ್ತಾವೆ ನೋಡ್ರಿ. ಹಾಗಾಗಿ ಮತ್ತು ಎಲ್ತ್ ಅಪ್ಸೆಟ್ ಆಗಿಬಿಡ್ತೈತಿ. ಅದಕ್ಕೆ ಕೆಳಗಡೆ ಹೋಗಿ ತಂದಿದ್ದು ಚಲೋ. ಫಿಲ್ಟ್ರು ಭಾಳ ಮಂದಿ ಕುಂಡ್ರಿಸ್ಯಾರ, ಆದ್ರೆ ಫಿಲ್ಟ್ರ್ ಇದ್ರೂ ಈಗ ಮ್ಯಾಗ ಮೊನ್ನೆ ಎಲ್ಲ ಪ್ರಾಬ್ಲಮ್ಸ್ ಹೇಳೀನಿ. ಮ್ಯಾಗ ನೀರಿಲ್ಲ ಅಂದ್ರೆ ಫಿಲ್ಟ್ರ್ ಇದ್ರೂ ಉಪಯೋಗ ಇಲ್ಲ. ಸ್ಟಾ ನೀರನ್ನು ಸ್ಟೋರ್ ಮಾಡಿ ಇಟ್ಟಿದ್ರು ಅಂದ್ರೆ ಅವನು ಕುಡಿಯೋಕೆ ಬರ್ತಾವೆ. ಫಿಲ್ಟ್ರ್ ಇದ್ರೂ ಒಮ್ಮೊಮ್ಮೆ ತಳಗ ನೀರಿಲ್ಲ, ಮ್ಯಾಗ ನೀರಿಲ್ಲ ಟಾಕಿ ಒಳಗೆ ಅಂತಂದ್ರೆ ಇದು ಉಪಯೋಗ ಇಲ್ಲಾರ್ದಂಗೆ ಹೊರಗಿನ ಕೊಂಡು ತಗೋ ಕುಡಿಬೇಕಾಗಿರೋ ಪರಿಸ್ಥಿತಿ ಬಂದಿತ್ತು. ತೊಗೋಬೇಕು ಇನ್ನೆಲ್ಲ ನಾವು ಕೂಡ ಫಿಲ್ಟ್ರ್ ಕುಂಡ್ರಿಸ್ತೀವಿ. ಈ ಸದ್ಯಕ್ಕೆ ನಡ್ದದಲ್ಲ, ನಾವು ಮೊದ್ಲಿಂತನೂ ಹಿಂಗೆ ಕತ್ ಏನಂತ್ರಿ ಅಷ್ಟೇನು ನಾವು ನಾಜೂಕ್ನರೇನಲ್ಲ, ಆದ್ರೂ ಕೆಳಗಡೆ ಬರ್ತಾವೆ ನೀರು, ಅಲ್ಲಿ ಹೋಗಿ ತೊಗೊಂಬಂದಿದ್ದು ಚಲೋ. ಎಷ್ಟು ದಿನ ನಡಿತೈತೆ ಆರು ದಿನ ತೊಗೊಂಡು ಬಂದು ಕುಡಿತೀವಿ. ಆಮೇಲೆ ಆಮೇಲೆ ಪರವಾಗಿಲ್ಲ ರೀ, ಮತ್ತೇನು ಮಾಡೋದು. ಉಪ್ಪಿಟ್ಟು ಮಾಡೇನಿ ರೀ. ಈಗ ಚುರುಮುರಿ ಗಿರ್ಮುರಿ ಎಲ್ಲ ಕಲಸಾಗ್ಯಾವು. ಈಗ ರವೆ ಒಂದೇ ಐತಿ, ಹಾಗಾಗಿ ಉಪ್ಪಿಟ್ಟು ಮಾಡೀನಿ. ಜೊತೆಗೆ ಈಗ ಚಾಕುನು ಇಲ್ಲಿ ಇಟ್ಟೀನಿ ರೀ. ಚಾಕ್ ಇಟ್ಟೀನಿ, ನೀರು ಕಾಯಕ್ಕೆ ಇಟ್ಟೈತಿ. ಈಗ ಎಸ್ನೇಯ ನಾಷ್ಟ ತಾಟ್ಗಳು ತರ್ಬಾ ಪಟ್ಟತ್ತ.
पिल्लूला सांग दात घासायला.
ನೀ ತಿಕ್ಕೊಂಡು ಬಾ, ತೊಗೊಂಡು ಬಾ. ಅವನ ಅಳಗಾಡಕತ್ತಾನ ಇಲ್ಲಿ. ಉಹು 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 ಉಹು. ಯವ್ವಾ ಸಿದ್ದರಾಮ. ನಮ್ಮ ಮನೆಯೊಳಗೆ ಉಪ್ಪಿಟ್ಟು ನಾಷ್ಟ. ನಿಮ್ಮ ಮನೆಗೆ ಏನ್ರಿ ಕಮೆಂಟ್ ಮಾಡಿ ಹೇಳ್ರಿ. ತುಳಸಿಗೆ ಗುಲಾಬಿಗೆ ಪಿಲ್ಲು ನೀರು ಹಾಕ್ದ ನೋಡ್ರಿ. ನಿನ್ನೂ ಎರಡು ಜೊತೆ ಅರಿಬಿದ್ದು ಯಜಮಾನ್ರು ಒಗದೈಕಿನಿ, ಮಕ್ಕಳು ಹೊಸ ಅರಿಬಿದ್ದು ಒಗದೈಕಿನಿ. ಪಿಲ್ಲು ನೋಡ್ರಿ, ಅದು ಮೊನ್ನೆ ಉಡ್ದಟ್ಟೆ ಮಾಡಿದ್ದು ಸ್ವಲ್ಪ ಹೊಲಸಾಗೈತ್ರಿ, ಫಂಕ್ಷನ್ದಾಗ ಹಾಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಒಗ್ದೀನಿ. ಇಸ್ತ್ರಿ ಮಾಡಬೇಕು, ಇಸ್ತ್ರಿನ ಕೆಟ್ಕೋತೈತಿ. ಏನು ಮಾಡ್ಬೇಕಪ್ಪ ಈಗ, ಇಸ್ತ್ರಿ ಇಲ್ಲ.
राहू दे.
<laughs> ಇವತ್ತು ಮಾರಿ ಒಂದು ಈಟ್ ಕಳ ಬಂದೈತಿ ನೋಡ್ರಿ. ಮುದ್ದು ಬಂಗಾರ. ಎರಡು ದಿನ ಎರಡು ದಿನ ಅಂದ್ರೆ
ते मम्मी ते पप्पा इस्त्रीला देतात बघ त्यांचे कपडे.
ಹ್ಞೂ
ते त्याने आले आले की इस्त्री करते त्यांची.
ಹ್ಞೂ ಹ್ಞೂ ಇಲ್ಲೊಂದು ತುಳಸಿ ಗಿಡಕ್ಕೆ ನೀರು ಹಾಕ್ಯಾನ್ರಿ ಪಿಲ್ಲು. ಸಣ್ಣಗ ಹೇಳಕತ್ತೈತಿ, ಚಂದಾಗ ಹೇಳಪ್ಪ ದೇವರೇ ರಾಘವೇಂದ್ರ ಸ್ವಾಮಿ. ಉಹು ಉಹು ಉಹು. ಹೆಂಗಪ್ಪ ರೊಟ್ಟಿ ಮನ್ ಮಾಡಿದ್ನಲ್ರಿ, ಜೋಳದ ರೊಟ್ಟಿ. ಪಿಲ್ಲೆ ಅವ್ರ ರೊಟ್ಟಿನಲ್ಲಿ ಹಿಡಿಯಪ್ಪ, ಬಿಸ್ಲಿಗಿಡು. ಈಗ ಸ್ನೇಹಾಗ ತಲೆ ಇಕ್ಕಕತ್ತಿದ್ದೇನೆ ರೀ, ಹಂಗಾಗಿ ಸೈಡಿಗೆ ಎತ್ತಿಟ್ಟೇನಿ.
ನೋಡಿ ಇಲ್ಲೇ ನಂದು ಕೈ ಎಣ್ಣೆ ಆಗೈತ್ರಿ. ಈಗ ಎಣ್ಣೆ ಹಚ್ಚೀನಿ, ತಲೆ ಇಕ್ಕಿನೆಲ್ಲ, ಅದು ಕೈ ತಕ್ಕೊಂಡಿಲ್ಲ. ಅಲ್ಲ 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 ಅಲ್ಲ, ಏನು ಎಕ್ಕರ್ಲಾಟ ಮಾಡ್ತಿದ್ದಪ್ಪ ಅಣ್ಣ. ಸ್ವಲ್ಪ ಬಿಸಿಲಿಗಿಟ್ರೆ ಕುರ್ಕುರು ಅಂತಾವ್ರಿ. ವಾತಾವರಣ ಒಂಥರ ಮಾಡ ಜಳ ಬಿಸಿಲು ಎಲ್ಲ ಮಿಕ್ಸ್ ಆಗಿರುವಂಥ ವಾತಾವರಣ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ದೊಳಗೆ ಹೆಚ್ಚಿಗೇನು ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ಹಾಗೆ ಮೊನ್ನೆ ಅವ್ವ ಒಂದು ವಿಡಿಯೋ ಕಳ್ಸಿದ್ರಿ, ಅದನ್ನು ಈ ವಿಡಿಯೋದೊಳಗೆ ಆ್ಯಡ್ ಮಾಡ್ತೀನಿ, ಹಾಗೆ ನೋಡ್ರಿ. ವಿಡಿಯೋನ ಈಗ ಎಂಡ್ ಮಾಡ್ತೀನಂತ. ಮೊನ್ನೆ ತವ್ರ ಮನೆಗೆ ಹೋಗಿದ್ಲು ನೋಡ್ರಿ ಅವ್ವ, ಅವಾಗಿನ ಬ್ಲಾಗ ಒಂದು ಸ್ವಲ್ಪ ಒಂದು ನಾಲ್ಕು ನಿಮಿಷದ ಏನೋ ಐತಿ ವಿಡಿಯೋ, ಅದು ಶೇರ್ ಮಾಡ್ಯಾರ. ಸೊ ನೋಡ್ಕೊಂಡು ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನೀವು ಅದನ್ನ ವಿಡಿಯೋ ನೋಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ಥರದ ಇನ್ನೂ ಹೊಸ ಹೊಸ ವ್ಲಾಗ್ದೊಂದಿಗೆ ಬರುವಂಥ ನೆಕ್ಸ್ಟ್ ವ್ಲಾಗ್ಗಳನ್ನ ವೇಟ್ ಮಾಡ್ತಾ ಇರ್ತೀರಿ ಅಂತ ಅಂದ್ಕೊಂಡು ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ
ಬಾಯ್.
ಇಲ್ಲಿ ನಮ್ಮ ಮೇಡಮ್ ಅವರು ಸಾಕ್ಸ್ ಹಾಕೊಳತ್ತಾರ್ರಿ, ಸಾಲಿಗೆ ರೆಡಿ ಆಗ್ಯಾರ. ಅನ್ನ ಮತ್ತು ಶೇಂಗಾ ಹಿಂಡಿ ಕಟ್ಟಿ ನೋಡ್ರಿ ಆಕಿಗೆ. ನನಗೆ ಇನ್ನೊಂದು ಬೇರೆ ಕೆಲಸ ಐತಿ ಅದಕ್ಕಂತೇಳಿ ಅದನ್ನ ಒಯ್ತೀನಿ ಬಿಡು ಮಮ್ಮಿ ಅಂದಳ್ರಿ. ಚಲೋ ಆಯ್ತವ, ನನಗೂ ಒಂದು ಎಲ್ಪ್ ಆಯ್ತು ಅಂತ ಅನ್ಕೊಂಡೀನಿ ರೀ. ಆಕಿ ಪಲ್ಯ ರೊಟ್ಟಿ ಚಪಾತಿ ಅಂದ್ರೆ ನಾ ಹಾಕತ್ತಾಳ, ಅನ್ನ ಅಂದ್ರೆ ಹ್ಞೂ ಅಂತಾಳ. ಮೊನ್ನೆ ಒಂದು ಸ್ವಲ್ಪ ದಿನ ಅನ್ನ ಬಿಟ್ಟಿನಿ ಮಮ್ಮಿ, ರಾತ್ರಿ ಉಣೋದು ಅನ್ನ, ಮುಂಜಾಲಿದ್ರೆ ಇಲ್ಲ ಮಮ್ಮಿ ನಾನು ಅನ್ನ ಬಿಟ್ಟಿನಿ ಅನ್ನೋದು, ಈಗ ಮತ್ತೆ ಅನ್ನನೇ ಬಿಡೋದು ಹಿಂಗತ್ತೀರಿ. ಜಾಡ್ಸು ಹಳ್ಳಿರ್ತಾವೆ. ಪಿಲ್ಲಿಗೆ ಇವತ್ತು ಸಾಲಿಗೆ ಕಳ್ಸಿಲ್ಲ ರೀ ಫ್ರೆಂಡ್ಸ್, ಬ್ಯಾಡ್ರಿ.
हां
ಮೇಡಮರಿಗೆ ಫೋನ್ ಹಚ್ಚಿದ್ದೆ, ಆರಾಮಾದ್ಮ್ಯಾಗ ಕಳಿಸ್ರಿ ಪರವಾಗಿಲ್ಲ ಅಂತ ಹೇಳ್ಯಾರ. ಹ್ಞೂ ಎದ್ದು ಏನೇನು ಕೆಲಸ ಮಾಡ್ಯವ?
हां
ಎದ್ದು ಏನೇನು ಕೆಲಸ ಮಾಡಿ?
पाणी भरले, झाडू मारले, पाणी ठेवले पप्पाला आणि अंथरूण गडी केले एवढंच.
ಹ್ಞೂ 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 ನಿನ್ನ ವಯಸ್ಸಿನಾಗ ನಾವು ಎದ್ದು ಆಡಿನ ಇಕ್ಕಿ ಬಳೋದು, ಆಡಿನ ಉಚ್ಚಿ ತೊಳೆದು, ಆಡೋರ ಕಟ್ಟಿ ಕಸ ಊಡೋದು, ನೀರೊಲಿ ಹಚ್ಚಿ ಶಾರಾಮು ಚಹಾ ಮಾಡಿಕೊಟ್ಟು, ಅಂಗ್ಳ ಕಸ ಬಳೋದು, ಜಳಕ ಪೂಜೆ ಭಾಂಡೆ ಒಗ್ಗರಣೆ ಮಾಡ್ತಿದ್ವಿ.
आणि आता मोठं पण आता नाही का आपल्या घरी? पण आपल्या घरी शेळीच नाही की.
ಹ್ಞೂ ಕೈ ತಂದು ಕಟ್ಟಮ್ ನಿಂದ್ರಿ, ನಮ್ಮ ಮನ್ಯಾಗ ಆಡಿಲ್ಲಲ್ಲ ಅಂತಾಳ್ರಿ.
हम्म.
ಕಟ್ಟಮ್ ಬೆಳಿತಿ.
तिथे गेल्यावर बघ तुम्ही लवकर उठले.
ಹ್ಞೂ
सातलाच उठून बसते.
ಈಗ ದೊಡ್ಡ ಮಮ್ಮಿ ಊರಿಗೆ ಹೋಗೋಣ ಬೆಳೆಕತ್ತಿ, ಅಲ್ಲಿ ಇರ್ತಾವಲ್ಲ ಮತ್ತೆ.
ए
ಆ
ते असतं की मी का?
ಮುತ್ತೆ ಅವ ಗಂಟು ಕೊಟ್ಟಿಟ್ರ ಮುತ್ಯಾಗೆಲ್ಲ ಮಾಡಕ್ಕೆ ಮುತ್ತೆ ಇರ್ತಾನಲ್ಲ, ಯಾಕೆ ಮಳೆ ಅಂತ ನೋಡ್ರಿ ಹೆಂಗದ ಮಗಳು. ನೆಕ್ಸ್ಟ್ ಡೇ ಬ್ಲಾಗ್ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಫುಲ್ಲು ಹೊಟ್ಟೆ ನೋವು ನನಗಂತ್ರನು ಕೂಡ. ಅದ್ರಾಗ ನಿನ್ನೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮಗಳು ಶಾಲೆಗೆ ಹೋದಾದ್ಮ್ಯಾಗ ಪಿಲ್ಲುಗೆ ಒಂಚೂರು ಮಲ್ಕೋಸಿದೆ. ಮಲ್ಕೋಸಿದಾದ್ಮೇಲೆ ನಾನು ಒಂದು ಎಕ್ಸ್ಟ್ರಾ ಕೆಲಸ ಮಾಡೇನಿ. ಎಲ್ಲ ಡಬಲ್ ಇದು ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ ಹೆಣ್ಮಕ್ಳಿಗೆ. ಸೊ ಅನ್ನಿಸ್ತದ ಮನ್ಯಾಗ ಇರ್ತಾರೆ ಅಂತೇಳಿ. ಬಟ್ ಒಂದೊಂದು ಟೈಮ್ದೊಳಗೆ ಎಷ್ಟು ಕಷ್ಟ ಆಗುತ್ತಲ್ಲ ಅದು ಅವ್ರಿಗೆ ಗೊತ್ತಿರ್ತೈತಿ, ಗಂಡು ಮಕ್ಳಿಗೆ ಗೊತ್ತಾಗಲ್ಲ, ಏನಿರಲ್ಲ. ಆರಾಮ ಇರ್ತೀರಿ ಮನ್ಯಾಗ ಅಂತ ಅಂದ್ಬಿಡ್ತಾರೆ. ಸೊ ಅದು ಮಾಡೋರಿಗೆ ಗೊತ್ತಿರ್ತೈತಿ. ಫುಲ್ಲು ಕಾಲು ನೋವು, ಕಿಬ್ಬೊಟ್ಟೆ ನೋವು, ಬೆನ್ನು ನೋವು. ಹಂಗಾಗಿ ರಾತ್ರಿನೂ ಏನೋ ಏನೋ ಒಂದು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಅಡುಗೆ ಮಾಡೋ ಸೊಗಸು ಇರಲಿಲ್ಲ ಫ್ರೆಂಡ್ಸ್. ಆದ್ರೂ ಮತ್ತು ಇನ್ನೇನು ಮಾಡೋದು, ಹುಡುಗು ಹುಡುಗರಿಗೆ ಆರಾಮಿಲ್ಲ, ಮತ್ತು ಹೊರಗಿಂದು ಭಾಳ ಚಲೋ ಇರಂಗಿಲ್ಲಲ್ಲ. ಅದಕ್ಕೆ ಮನ್ಯಾಗನೇ ಚಪಾತಿ ಮಾಡಿದೆ, ಮಿಕ್ಸ್ ಪಲ್ಯ ಮಾಡಿ ಅನ್ನ ಮಾಡಿದ್ದೆ. ಅದೇ ಅನ್ನ ಜೊತೆಗೆ ರೊಟ್ಟಿ ಚಪಾತಿ ಜೊತೆಗೆ ಅದೇ ಉಂಡ್ವಿ. ಸೊ ನಿಮ್ಗೆ ತೋರಿಸ್ತೀನಿ ಆಮೇಲೆ ಏನು ಕೆಲಸ ಮಾಡೀನಂತೇಳಿ. ಊ ನಾಷ್ಟ ಆಯ್ತು ರೀ. ರಾತ್ರಿ ಊಟ ಸರಿ ಮಾಡಲಿಲ್ಲ ನಾನು, ಅನ್ನ ಉಳ್ದಿತ್ತು, ಅದ ಅನ್ನ ಒಗ್ಗರಣೆ ಹಾಕೀನಿ. ಪಿಲ್ಲು ಊಟ ಮಾಡತ್ತಾನ ರೀ. ಪಿಲ್ಲುಗೂ ಪರವಾಗಿಲ್ಲ, ನಿನ್ನೆ ಸುಟ್ಟು ಸ್ವಲ್ಪ ಆರಾಮಂತ ಅನ್ಸೈತಿ. ಇವಾಗ ಸಾಲಿ ಕಳಿಸ್ಬೇಕಂತ ಮಾಡೀನಿ. ಯಪ್ಪುಗ ಎಲ್ಲನೂ ಪುರ್ಸತ್ತಿಗಿರಲ್ರಿ. ಎದ್ದು ಗುಟ್ಟೆನ ಕಾಸಿದ ನೀರ ನೀರ ಮೈ ತಕೊಂಡ್ ಗುಟ್ಟೆನ್ ನಾಷ್ಟ, ನಾಷ್ಟ ಆದ ಗುಟ್ಟೆನ್ ಚಾ, ಚಾ ಅದು ಪುರ್ಸೊತ್ತಿಗಿಲ್ಲಾರ್ದು ಅದು ತಿಕ್ಕೋತ ನಿಂದ್ರದು ನೋಡ್ರಿ. ಅಬ್ಬಾ ಏನು ಸುಖಪ್ಪ, ಹೌದಿಲ್ರಿ? ಭಾರಿ ಸುಖ ಅಲ್ಲ ತಂಬಾಕ್ತಿ ನಾನು.
ತಮ್ಮಗ ದಾರು ಕುಡಿಯೋ.
ಹ್ಞೂ ಏನು ಮಾತಾಡ್ತೀರಿ ಅಂತಾರೆ ಕೂಡ. ಸೊ ಬರೀ ಚಾ ಕುಡಿಯ ನಾವು ಈಗ ನಾಷ್ಟ ಮಾಡೀವಿ. ಲಿಂಬು ಹಣ್ಣು ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ, ಹಂಗಾಗಿ ಚುಸ್ತದಂಗೆ ಅನ್ಸಕತ್ಬಿಟ್ಟೈತಿ. ಸ್ನೇಹಾಗ ಈಗ ಲಿಂಬೆ ಹಣ್ಣು ತರಕ್ಕೆ ಕಳ್ಸೀನಿ. ಕಸ ಭಯ್ಯ ಲಿಂಬು ಹಾಂ ದ್ಯಾ ತೀನ್ ಓ ನೋಡ್ರಿ ಮೈಕ್ ಮಾಡಿಬಿಟ್ರೆ ಭಯ್ಯ. ಎಲ್ಲರಿಗೂ ಕೇಳಿಸ್ತದ ನೋಡ್ರಿ ಫ್ರೆಂಡ್ಸ್. ಹಂಗೆ ಒದರಿದ್ರೆ ಉಂಡಿದೆಲ್ಲ ಕರಿಗೆ ಹೋಗ್ಬಿಡ್ತೈತೆ ನೋಡ್ರಿ. ಎಲ್ಲ ಟೆಕ್ನಿಕ್ ನೋಡ್ರಿ ಫ್ರೆಂಡ್ಸ್ ಹೆಂಗೈತಿ. ಸ್ವಲ್ಪ ಚಲೋ ಅದ ರೀ. ನಾವು ನಮ್ಮ ಸ್ನೇಹ ಒಂದು ಎಂಟು ತಿಂಗ್ಳದಕ್ಕಿದ್ಲು ನೋಡ್ರಿ, ಅವಾಗಿಂದ ತೊಗೋತೀವಿ ಅವ್ರ ಬಲ್ಲಿ, ಅವಾಗಿಂದನೂ ಬರ್ತಾರೆ ನೋಡ್ರಿ ಫ್ರೆಂಡ್ಸ್. ನಡುವೆ ಅಚ್ಚಿಗೆ ಹೋದಾಗ ಒಂದು ಮೂರು ವರ್ಷ ಗ್ಯಾಪ್ ಆಗಿತ್ತು. ಪಟ್ಟಕನಾಗ ಎಮರ್ಜೆನ್ಸಿಗೆ ಏನಾದರೂ ಬೇಕಂದ್ರೆ ಡೈಲಿ ಬರ್ತಾರಲ್ಲ, ಹಾಗಾಗಿ ಮಾರ್ಕೆಟ್ಗೆ ಹೋಗ್ಲಿಕ್ಕಂದ್ರೆ ಯೂಸ್ ಆಗ್ತದೆ. ಈಗ ಲಿಂಬೆ ಹಣ್ಣು ನೋಡ್ರಿ, ಈಗ ನಾ ಚಲೋ ಇರ್ತಾವ್ರಿ ಈಗ ದೊಡ್ಡ ದೊಡ್ಡ ಮತ್ತು ತುಂಬಿ ಇರ್ತಾವೆ, ರಸ ತುಂಬಿರ್ತಾವೆ ಹಣ್ಣುಗಳು. ಸ್ನೇಹ ಗಿನೇಗ ಈ ಕ್ಲಾಸ್ ತೊಗೊಂಡೀನಿ ರೀ, ಮಸ್ತಾಗಿ ಕ್ಲಾಸ್ ತೊಗೊಂಡೀನಿ. <laughs> ಒಳ್ಳೆ ಕಡೆ ರಿಕ್ಷಾ ಮಾಮ ಎಲ್ಲ ಬತ್ತು.
ಆಯ್ತು ಸ್ವಲ್ಪ ಇಲ್ಲಿ.
ಪಿಲ್ಲು ನೀವು ಸಾಲಿ ಕಳ್ಸಕತ್ತಿ ನೋಡಿ. ಹಾ ಅಲೆ ಅಲೆ ಏ ಹೂವು ಹಾಕಿ ತಗೊಂಡಾನ ಮೋ ಪಿಲ್ಲೆ. ಇದು ಯಾವಾಗ ಕಿತ್ತೈತಿ? ಸಿಗಿಸಿ ರಿಕ್ಷಾಕ್ಕೆ ಸಿಗಿಸನ.
ಹ್ಮ್
ಹಾ ಅಲೆ ಅಲೆ.
सांगा त्याला टीचरला पाठवा लवकर.
ಹ್ಞೂ सांगते दीदी, सांगते जा. बाय. हां स्नेहा, टीचरला सांग जाताना, पिल्ल्याच्या टीचरला. ಬಿಸಿಲು ನೋಡ್ರಿ ಹೆಂಗ ಸರ್ರಂತ ಬಿಸಿಲು ಅಂತರು. ಮಕ್ಕಳು ಇವಾಗ ಸ್ಕೂಲಿಗೆ ಹೋದ್ರು ನೋಡ್ರಿ, ಇವಾಗ ಹೋದ್ರೆ ಸ್ವಲ್ಪ ರಿಲ್ಯಾಕ್ಸ್. ಹಿಂಗೊಂದು ಸ್ವಲ್ಪ ಕುಂಡಿರ್ತೀನಿ ರೀ ಫ್ರೆಂಡ್ಸ್. ನನಗೂ ಭಾಳ ಹೆವಿ ಸುಸ್ತು, ಕಿಬ್ಬೊಟ್ಟೆ ನೋವು, ಸೊಂಟ ನೋವು, ಕಾಲು ನೋವು, ಎಲ್ಲ ನೋವು. ಆದ್ರೆ ಬ್ಯಾನಿ ಬ್ಯಾಸರಿಕೆಗಳು ಭಾಳ ಕೇಳೋರಿದ್ರೆ ಹೇಳೋರು ಭಾಳ ಅಂತ ಕೇಳೋರಿರ್ಲಿಕ್ಕೆ ಏನಿದ್ರು ಮುಚ್ಕೊಂಡು ನಾವ ಅನ್ಭವಿಸ್ಬೇಕು ನೋಡ್ರಿ, ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್, ಹೌದಿಲ್ರಿ? ಅಂದ್ರೂ ಒಂದೊಂದು ಹೊತ್ತಿಗೆ ಇದೇ ಬೆಸ್ಟ್ ಬಿಡ್ರಿ. ಅದು ಗಳಿಗೆಗೊಮ್ಮೆ ಗಳಿಗೆಗೊಮ್ಮೆ ಅದಾತು ಇದಾತು ಬ್ಯಾನ್ ಆತು ಬ್ಯಾಸರಿಕೆ ಆತು ಅಂತೇಳಿ ಕೇಳೋರಿದ್ರೆ ಭಾಳ ಆಗ್ಬಿಡ್ತಾವೆ, ಹೇಳೋವು ಭಾಳ ಆಗೋವನು ಭಾಳ ಆಗ್ಬಿಡ್ತಾವೆ. ಆದ್ರೆ ಹೋಲ್ ಬಿಡಪ್ಪ, ಯಾರಿಗೆ ಹೇಳಿ ಯಾರು ಕೇಳಿ ಏನು ಮಾಡೋರು ಅದಾರ ಅಂತೇಳಿ ಏನಾದರೂ ಕೂಡ ನಾವು ಸಹಿಸ್ಕೊಂಡು ಸಹಿಸ್ಕೊಂಡು ಹೋಗ್ತೀವಲ್ಲ, ಅದೇ ಗಟ್ಟಿ ಆಗಿಬಿಡ್ತೀವಿ ನಾವು, ಹೌದಿಲ್ರಿ? ಇದೇ ಬೆಸ್ಟ್ ಅಂತೀನಿ ನಾನು. ಹೇಳೋದು ಬೇಡ, ಕೇಳೋದಕ್ಕಿಂತ ನಮ್ಗೆ ಹೇಳಗಪ್ಲೆ ನಮಗೆ ಬ್ಯಾನೆ ಬೆಸರಿಕೆ ಬರೋದೇ ಬೇಡ. ಅಂದ್ರೂ ಶರೀರ ಜೀವನ ಅಂತ ಅಂದ್ಮ್ಯಾಗ ಕಷ್ಟಗಳು ಬರೋವು, ಶರೀರ ಅಂತ ಅಂದ್ಮ್ಯಾಗ ಬ್ಯಾನೆ ಬೆಸರಿಕೆ ಬರವ. ಹೇಳಿದ್ರು ಯಾರು ತೊಗೊಂಡಾರ ಇರಂಗಿಲ್ಲ, ನಮ್ಮದು ನಾವು ಸಹಿಸ್ಕೊಂಡು ಹೋಗೋದೇ ಭಾಳ ಬೆಸ್ಟ್. ಹೌದಂತೀರಿ ಅಲ್ಲ ಅಂತೀರಿ? ಅಡ್ಗೆ ಮನೆಯೊಳಗೆ ತೋರಿಸ್ತೀನಿ ಸದ್ಯಕ್ಕೆ ನಿಮ್ಗೆ. ಇಷ್ಟು ಬಾಂಡೆ ಬಿದ್ದ ನೋಡ್ರಿ. ಕೆಂಪು ಚಟ್ನಿ ದೊಡ್ಡ ಜರ್ನ್ಯಾಗ ಹಾಕಕ್ಕೆ ಹೋದೆ, ಅದು ಸಣ್ಣಗೆ ಆಗಲಿಲ್ಲ ರೀ, ಯಾಕಂದ್ರೆ ಅವು ಸ್ವಲ್ಪ ಕಡಿಮೆ ಇದ್ದು ಮೆಣ್ಸಿನ್ಕಾಯಿ, ಅದಕ್ಕಂತೇಳಿ ಒಳಗೆ ಕೊಡೋಕೆ ಭಾಳ ಆಕತ್ತು, ಲೇಟ್ ಆಗತ್ತೆ ಬಾ ಅಂತ ಸಣ್ಣ ಜಾರ್ನ್ಯಾಗ ಮಾಡೀನಿ, ಕರೆಕ್ಟಾಗಿ ಬಂತು. ಮೊನ್ನೆ ಸೋರಕತ್ತಿತ್ತು ನೋಡ್ರಿ, ಇದು ಪ್ಲ್ಯಾನಿಂಗ್ ಐತೆ ನಮ್ಮದು ನೋಡ್ರಿ. ಒಂದನಿ ನೀರು ಸೋರಲ್ಲಾಗ್ಯಾವ ಫ್ರೆಂಡ್ಸ್, ಎಲ್ಲ ಒಣಗಿಬಿಟ್ಟೈತ್ರಿ ಚಕ್ಕಾಗಿ. ಅಲ್ಲಿ ಒರೆಸ್ಕೊಂಡಿನಿ, ಆದರೂ ಒಂಚೂರು ಕಲ್ಲಿ ಕುಂತಂಗಾಗೈತಿ, ಸ್ವಲ್ಪ ಆ್ಯಸಿಡಾಗಿ ಒರೆಸ್ಬೇಕು, ನನಗೂ ಆಗಿಲ್ಲ, ಏನು ಅನ್ಕೋಬೇಡ್ರಿ. ಸೊ ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಒಟ್ಟ ಸೋರ್ಲಾಗೈತ್ರಿ. ಈಗ ಹಚ್ಚಿನ ಈಗ ಮೊನ್ನೆ ಮೊನ್ನೆ ಹೆಚ್ಚಿನ ಕಾಣಿಸ್ತದ್ರಿ. ಒಟ್ಟ ಒಂದು ಹನಿ ಕಟ್ ಅಂತ ಸೋರಿಲ್ಲ. ಆ್ಯಕ್ಚುಲಿ ನಾ ತೋರಿಸ್ದಂಗೆ ಮ್ಯಾಗದು ಏನು ಹೋಲ್ ಬಿದ್ದಿತ್ತು ನೋಡ್ರಿ, ಅದು ಗ್ಯಾಪ್ನೊಳಗೆ ಸೋರಾಕತ್ತಿತ್ತು. ಅದಕ್ಕೆ ವೈಟ್ ಸಿಮೆಂಟ್ ಹಚ್ಚಿನಿ, ಎಲ್ಲ ಗಪ್ ಅಂತಾಗಿದ್ದು ಒಳ್ಪಿಟ್ಟಂದಿಲ್ಲ ನೋಡ್ರಿ, ಒಂದು ಹನಿ ನೀರು ಬಿದ್ದಿಲ್ಲ. ಹೆಂಗೆ ನಾವು ನನ್ನ ತಲೆ ಅಂದ್ರೆ ತಲೆ ನೋಡ್ರಿ, ಅವಾರ್ಡ್ ಕೊಡ್ಬೇಕು ನನಗೆ. <laughs> ನಾನೇ ಅಂದು ನಾನೇ ಅಸಹ್ಯ ಮಾಡ್ಕೊತೀನಿ. ಬಾಂಡೆ ಎಲ್ಲ ಕೆಳಗಿಟ್ಟು ಮಿಕ್ಸಿ ಮಾಡಿದ್ನಿ ಅಂದ್ರೆ ನೀಟಾಗಿ ಅಂತ ಅನಿಸ್ತಿತ್ತು. ಬಟ್ ಏನಾಗಲ್ಲ ಬಿಡ ಅಂತ ಕೇಸ್ ನಾನು ಚಟ್ನಿ ಹಾಕಿದೆ ಮಿಕ್ಸಿ ಒಳಗೆ. ಎರಡು ಮೂರು ಥರ ಚಟ್ನಿ ಹಾಕಿನಿ, ತೋರಿಸ್ತೀನಿ ನಿಮಗೀಗ. ನಮ್ಮ ಒಬ್ರು ಸಿಸ್ಟರ್ ಅವ್ರು ಫೋನ್ ಮಾಡಿದ್ರು, ಅವ್ರು ಕೂಡ ಮಾತಾಡ್ಕೋತ ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡೆ. ಸುಲ್ಕೊಂಡು ಅದಾದ್ಮೇಲೆ ಸ್ವಲ್ಪ ಬ್ಲಾಗ್ ನೋಡ್ಕೋತ, ನಂದಲ್ಲ ನನ್ನ ಥರ ಮಾಡೋರ್ದು ಇನ್ನೊಬ್ರು ಬ್ಲಾಗ್ ನೋಡ್ಕೋತ ಚಟ್ನಿಗಳು ಮಾಡ್ಕೊಂಡೆ. ಏನಾಗಲ್ಲ ಬಿಡು ಅಂತ ಅಂದ್ಕೊಂಡೆ. ಬಟ್ ಇದು ಸ್ವಲ್ಪ ಸಿಡಿತು ನೋಡ್ರಿ. ಸೊ ಇದನ್ನೆಲ್ಲ ಸ್ವಲ್ಪ ಒರೆಸಿ ಈ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಬೇಕು. ಅವತಾರ ನೋಡ್ರಿ ಹೆಂಗೈತಿ ಸದ್ಯ ಗ್ಯಾಸ್ ಕಟ್ಟಿ ಅವತಾರ. ಇದು ಮಡ್ಕೆ ಕಾಳು ರೀ ಇವು, ನೆನೆ ಇಟ್ಟೀನಿ ಇವನ್ನ. ಮಡ್ಕೆ ಕಾಳು ನೆನೆ ಇಟ್ಟೀನಿ. ಈಗ ಸ್ವಲ್ಪ ಎರಡು ಮೂರು ಸರಿ ತೊಳೆದು ಸ್ವಲ್ಪ ಶೇಂಗಾದ ಪುಡಿ ಇದ್ದಿದ್ದಿಲ್ಲ ಮಾಡಿಕೊಂಡೆ. ಚಪಾತಿ ಇರೋರು ಮಕ್ಕಳಿಗೆ ಚಪಾತಿ ಮತ್ತು ಇದ್ರಕಾಯಿ ಇವ ಹೀರಿಕಾಯಿ ಪಲ್ಯ ಮಾಡೀನಿ ರೀ, ಗ್ರೇವಿ ಬಿಟ್ಟು ಮಾಡೀನಿ. ಅನ್ನದ ಜೊತೆಗೆ ಚಪಾತಿ ಜೊತೆಗೆ ಎರಡಕ್ಕೂ ಆಗುತ್ತಾ. ಸೊ ಈಗ ಜಸ್ಟ್ ಬಿಸಿ ಬಿಸಿ ಅನ್ನ ಈಗ ನೋಡ್ತಿರ್ಬೋದು ನೀವು ನೋಡ್ರಿ, ಹೊಗೆ ಹಂಗೆ ಬರತೈತಿ. ಅನ್ನಕ್ಕಿಟ್ಟು ಎಲ್ಲ ಮಾಡ್ಕೊಂಡು ಅರ್ಧಕ್ಕರ್ಧ. ಈಗ ಅಡುಗೆ ಮನೆ ಯಾವ ಥರ ತೋರಿಸ್ತೀನಿ ನಿಮ್ಗೆ ಈ ಸದ್ಯಕ್ಕೆ ಇಲ್ಲಿ ನೋಡ್ರಿ. ಎಲ್ಲ ಕ್ಯಾರಿ ಬ್ಯಾಗ್ ಸಂಬಂಧ ಎಲ್ಲ ಬಿಚ್ಚಿ ಅರಿವಿನಿ ಹಿಂಗೈತಿ. ಇದನ್ನೆಲ್ಲ ಮೊದಲು ನೀಟ್ ಮಾಡ್ಕೋಬೇಕು. ನಮ್ಮ ಯಜಮಾನಪ್ಪ ಬಂದಾರ್ರಿ, ಹೊರಗಡೆ ಏನೋ ಫಂಕ್ಷನ್ ಐತತ್ತ, ಅಲ್ಲೇ ಮಸ್ತಾಗಿ ಜಡ್ತಾ ಜಡ್ದು ಬಂದಾರ. ಏನೈತ್ರಿ ಊಟ? ಊಟ ಏನಿತ್ತ? ನೀವೇನು ಉಂಡು ಬಂದ್ರಿ? ಹಾಂ ರೀ, ನೀವೇನು ಊಟ ಮಾಡಿ ಬಂದ್ರಿ? ಊಟ ಮಾಡಿಲ್ಲ? ಮ ಊಟ ಮಾಡಿ ಬಂದಿನಂದ್ರಲ್ಲ ಏನೇಗ? ಹಾಂ, ಏನು ಓಯ್ ಉಂಡಿದ್ ಮರ್ತ್ರೇನ? ಎಂಥ ಶಾಣೆ ಅದಾರ ನೋಡ್ರಿ. ಉಂಡಿನಂತರ ಉಂಡಿನಂತರ ಈ ಮನುಷ್ಯನ ಕೂಡ ಹೇಗದು ಭಾಳ ಕಷ್ಟ ಐತೆ ನೋಡ್ರಿ. ಕೂದಲು ಎಷ್ಟೆಲ್ಲ ಉಚ್ಚಿ ಬಿಟ್ಟವ್ರಿ ಫ್ರೆಂಡ್ಸ್. ಎಣ್ಣೆಗೆ ಒಂಚೂರು ಎಣ್ಣೆ ಹಚ್ಕೊಂಡು ತಲೆಗೆ ಚಂದ ಮಾಲಿಶ್ ಮಾಡ್ಕೊಂಡೆ, ತಂಪು ತಂಪು ಐತೆ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಇಷ್ಟು ಕೂದಲು ಉಚ್ಚಿದ್ವಲ್ಲ, ಫುಲ್ ಬೇಜಾರು ಅಂದ್ರೆ ಬೇಜಾರು. ಹೆಂಗೆ ಕಾಡ್ತದ ನೋಡ್ರಿ ಬೇತಾಲಿ ಎಲ್ಲ. ಮೊದಲ ಅರ್ಧ ಇಂಚ್ ಹೈಟ್ ಅಂತ ಅನಿಸ್ತಿತ್ತು. ಹಿಂಗೆ ಹಿಂಗೆ ಮಾಡಕ್ಕೋರ ನಂದು ಮ ಇದನ್ನ ಸಿಗ್ತಿದ್ದಿಲ್ಲ ತಲೆನೇ, ಬರೀ ಕೂದಲು ಕೂದಲು ಅಷ್ಟು ದಿಪ್ಪಾಟ್ ಚಂದಿದ್ದು ಕೂದಲ. ಸೊ ಈಗೆಲ್ಲ ಹೋಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಇರೋದನ್ನ ಕಾಯ್ಕೊಂಡು ಸಾಕು ನನಗೆ. ಅದು ಎಣ್ಣೆ ಹಚ್ಕೊಂಡ್ರೆ ಹಿಂಗತ್ತೆ ಕಾಣಿಸ್ತದೆ ನೋಡ್ರಿ, ಬರೀ ಅಳತನೇ ಕಾಣಿಸ್ತೈತಿ. ಬಿಸ್ಲಿಗೆ ಬಿಸ್ಲಿಗೆ ಅಂಡ ಬಿಸ್ಲಿಗೆ ಹೋಗ್ಬಿಟ್ಟಿವ ಅಂದ್ರೆ ತಲ್ಯಾಗ ಸ್ವಲ್ಪ ಕೂದಲು ಕಡಿಮೆ ಆಗ್ಬಿಟ್ಟವ, ಕಂಡಾಪಟ್ಟಿ ನೆತ್ತಿ ಉರಿತೈತಿ ನೋಡ್ರಿ ನಮ್ಮ ಅಂತರಿಗೆ. ರೂಢ ಈಗ ಮೊದ್ಲ ಇಲ್ಲೇ ಕುಂತು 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 ಈ ಊರಿಗೆ ಹೋಗೋಣ ಸ್ವಲ್ಪ ಆ ಕಡೆ ಈ ಕಡೆ ಬಿಸಿಲಾಗ ಹೆಚ್ಚು ಓಡಾಡಿದ್ವಿ, ಯಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಊರಿಗೆ ಹೊಂಟೇನ್ರಿ. ನಮ್ಮ ಯಜಮಾನ್ರಿಗೆ ಸಜ್ಜಿ ರೊಟ್ಟಿ ಬೇಕಂತಂದ್ರು, ಹಂಗಾಗಿ ಇದೊಂದು ಬುಟ್ಟಿ ಸಜ್ಜಿ ರೊಟ್ಟಿ ಬಡ್ದೀನಿ ರೀ. ಹಂಗೆ ಹಿಂಗೆ ಇದು ಇಟ್ಟೀನಿ ಸ್ವಲ್ಪ ಆರ್ಲಿ ಅಂತೇಳಿ, ಇರ್ಲಿಕ್ಕಂದ್ರೆ ಬುಳು ಸಡ್ದಂಗೆ ಆಗ್ಬಿಡ್ತಾವೆ. ಮಾಡ ಮಳೆ ಈಗೇನು ವಾತಾವರಣ ಯಾವಾಗ ಹೆಂಗೆ ಆಗುತ್ತೆ ಗೊತ್ತಾಗಂಗಿಲ್ಲ ರೀ. ಇಪ್ಪತ್ತೆಂಟು ರೊಟ್ಟಿ ಮಾಡಿ ನೋಡ್ರಿ ಒಂದು ಕಿಲೋಕ್ಕೆ. ನಿನ್ನೆ ಒಂದು ನಾಲ್ಕೈದು ರೊಟ್ಟಿ ಉಂಡೆವು ಸಜ್ಜಿ ರೊಟ್ಟಿ, ಇಪ್ಪತ್ತೆಂಟು ರೊಟ್ಟಿಗೆ ಸಜ್ಜಿ ರೊಟ್ಟಿ, ಒಂದು ಹತ್ತು ಹದಿನೈದು ರೊಟ್ಟಿ ಜೋಳದ ರೊಟ್ಟಿ ಮಾಡೀನಿ. ಅವನು ಕೂಡ ಒಣಗಿಸಿಲಿಟ್ಟಿ ನೋಡ್ರಿ. ನೀವು ಫುಲ್ ಸ್ವಲ್ಪ ಕಡಕದು ಅಂದ್ರೆ ಮ್ಯಾಗ ಏನರ ಒಂದು ಅರ್ಬಿ ಗಿರ್ಬಿ ಹಾಕಿ ಇಟ್ಟು ಬಿಡ್ತೀನಿ. ನೀರು ಬಂದು ರೀ, ಹಾಗೆ ಬಾಂಡೆ ತಿಕ್ಕೊಂಡೆ, ಸಿಂಕನ್ನು ಕೂಡ ತಿಕ್ಕೊಂಡಿನಿ, ಮೊಸರು ಅದ್ರೊಳಗೆ ಹಾಕೀನಿ, ಅದನ್ನು ಎತ್ತಿಡ್ಬೇಕು ಫ್ರೆಂಡ್ಸ. ಅಡುಗೆ ಮನೆ ಆಗಲೇ ಹೆಂಗಿತ್ತು, ಸೊ ಇವಾಗ ಹೆಂಗೆ ನೀಟಾಗಿ ಮಾಡಿ ನೋಡ್ರಿ, ಇಷ್ಟು ನೀಟ್ ಮಾಡೀನಿ. ಯಜಮಾನ್ರು ಅಗಸಿ ಹಿಂಡಿ ಅಗಸಿ ಹಿಂಡಿ ಅಗಸಿ ಹಿಂಡಿ ಅದಕ್ಕಂತೇಳಿ ಅಗಸಿ ಹಿಂಡಿ ಕುಟ್ಟಿಟ್ಟಿನಿ ರೀ. ಹಾಗೆ ಊರಿಗೆ ಒಯ್ಯೋಕ್ಕೂ ಒಂಚೂರು ತೊಗೊಂಡೀನಿ, ಭಾಳ ತೊಗೊಂಡಿಲ್ಲ ರೀ ಊರಿಗೆ ಒಯ್ಯೋಕೆ ಅಗಸಿ ಹಿಂಡಿ, ಇಷ್ಟೇ ಅಗಸಿ ಹಿಂಡಿ ತೊಗೊಂಡೀನಿ. ಶೇಂಗಾ ಚಟ್ನಿ ನಮ್ಮ ಮಾಮಾಗ ಭಾಳ ಇಷ್ಟ ರೀ, ಸೃಷ್ಟಿಯರ ಪಪ್ಪಾಗ, ಹಂಗಂತೇಳಿ ಶೇಂಗಾ ಚಟ್ನಿ ಮಾಡ್ಕೊಂಡೀನಿ. ಮತ್ತು ಮೊನ್ನೊಬ್ರೊಬ್ರು ಸಿಸ್ಟರು ಬರುವಾಗ ತೊಗೊಂಬಂದಿದ್ರು ಪರಾಳ, ಅದ್ರಾಗ ಒಂದು ಲಾಡು ಇನ್ನೇಗ ತಿಂದೆ, ಇನ್ನೇಗ ಒಂದು ಐತೆ ನೋಡ್ರಿ, ಎಷ್ಟು ಚಂದ ಪ್ಯಾಕಿಂಗ್ ಮಾಡಿ ತೊಗೊಂಡು ಬಂದಾರ ಅವ್ರು. Thanks ರೀ ಸಿಸ್ಟರ್, ನೀವು ಮತ್ತೆ ಮೀಡಿಯಾ ನೋಡತ್ತಿದ್ರೆ. ನಮ್ಮ ಯಜಮಾನ್ರವ್ರಿಗೆ ಊಟ ಮಾಡಿ ಬಂದಾರಂತ ಹೇಳಿದ್ನೆ, ಇನ್ನೇ ಮಾತಾಡ್ಸಿದ್ನೆ, ಅವ್ರ ಬಾಯಾಗ ಪುಡಿ ಐತ್ರಿ, ಹಂಗಾಗಿ ಮಾತಾಡಲಿಲ್ಲ ಅವರು, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಅವರು ವೇಸ್ಟ್ ಆಗತ್ತಂತ ಹೇಳ್ತಾರೆ. ಅದನ್ನು ಇನ್ನೇಗ ಅಂದೆ ಕ್ಲಾಸ್ ತೊಗೊಂಡೆ, ಇನ್ನೇಗ ಕ್ಯಾಮ್ರಾ ಕಟ್ ಮಾಡಿದ ತಕ್ಷಣ ಅವ್ರೇನಂತಾರಪ್ಪ, ಕೈ ತಗೊಂಡೀನಿ ರೀ, ನಾ ಕ್ಲೀನಾಗಿ ಕೈ ತಗೊಂಡೀನಿ, ಎಣ್ಣೆ ಹಚ್ಕೊಂಡು ತಲೆ ಸ್ವಲ್ಪ ಇದು ಮಾಡ್ಕೊಂಡೆಲ್ಲ ಕೂದಲ ನೋಡ್ರಿ. ಅವ್ರು ಬರ್ತಾರಂತ ವೇಟ್ ಮಾಡಿದೆ. ನಮ್ಮೊಬ್ರು ಸಿಸ್ಟರ್ ಕಾಲ್ ಮಾಡಿದ್ರು, ಅವ್ರ ಜೊತೆಗೆ ಮಾತಾಡಿ ಎಷ್ಟು ಖುಷಿ ಆಯ್ತಂದ್ರೆ ಅಷ್ಟು ಖುಷಿ ಆಗ್ಬಿಡ್ತ. ಮತ್ತು ಅವ್ರ ವ್ಲಾಗ್ ನೋಡಕತ್ತೀರಿ ಹೇಳ್ತೀನಿ, thank you sister. ನೋಡ್ರಿ, ಒಬ್ಬೊಬ್ರು ಕೂಡ ಯಾರಾದ್ರೂ ಒಬ್ಬೊಬ್ರು ಹಚ್ತಾರೆ, ಸಬ್ಸ್ಕ್ರೈಬರ್ಸ್ ಎಲ್ಲರೂ ಹಚ್ತಾರೆ, ಎಲ್ಲರೂ ಹಂಗಿರಂಗಿಲ್ಲ. ಬಟ್ ಒಬ್ಬೊಬ್ರು ಮಾತಾಡ್ತಿರ್ತಾರಲ್ರಿ, ಅವ್ರು ಕೂಡ ಯಾಕಾರ ಮಾತಾಡ್ತೀನಪ್ಪ, ಯಾಕಾರ ಫೋನ್ ಇಡ್ತಾರಪ್ಪ, ಯಾವಾಗಾರ ಇಡ್ತಾರ ಅನ್ನಂಗ ಪಟ್ ಅಂತ ಇಡ್ತಂದ್ರೆ ಅವ್ರಿಗೆ ಬೇಜಾರಾಗತ್ತೆ ಅಂತೇಳಿ ಮಾತಾಡ್ತಿರ್ತೀನಿ. ಬಟ್ ಒಬ್ಬೊಬ್ರಂತರೂ ಅವ್ರು ಯಾಕಾರ ಇಡ್ತಾರಪ್ಪ ಫೋನ್ನಾಗ, ಏನಾದ್ರು ಏನಾದ್ರು ಮಾತಾಡ್ಬೇಕಂತ ಅನಿಸ್ತದ. ಮಾತ್ನಾಗೆ ನೋಡ್ರಿ ಎಷ್ಟು ಪರಕ್ ಇರ್ತಾವ. ಸೊ ಮಾತ್ನಾಗ ಬೇಜಾರಾಗುತ್ತಾ, ಮಾತ್ನಾಗ ಖುಷಿನ ಆಗುತ್ತಾ. ಸೊ ಅವ್ರು ಕೂಡ ಎಷ್ಟೋ ತನ ಮಾತಾಡಿದೆ. ಈಗ ದಿನ ಏನ್ ಬಿಡ್ರಿ ಊಟ ಅಂತೂ ಇದ್ದೇ ಇರ್ತೈತಿ. ಅವರು ಹೊರಗಡೆ ಉಣ್ತೀನಂದ್ರು ಯಜಮಾನ್ರು, ಹಾಗಾಗಿ ಅವ್ರು ಕೂಡ ಮಾತಾಡ್ಕೊತ ಒಂದ್ ಸ್ವಲ್ಪ ಬಾಂಡೆ ಇದು ತಿಕ್ಕಿದೆ, ಮತ್ತೊಮ್ಮೆ ಕಸ ಹೊಡ್ದೆಲ್ಲ ನೀಟಾಗಿ, ಮತ್ತೆಲ್ಲ ನೆಲಗಿಲೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡೆ. ರೊಟ್ಟಿನ ಕೂಡ ಬುಟ್ಟಿ ಒಳಗರೆ ಕಿಟ್ಟೆ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಕೂಡ ಒರೆಸ್ಕೊಂಡಿದ್ದೀನಿ. ಈಗ ಬಾಂಡೆನೂ ತಿಕ್ಕಿ ಒಗ್ಗರಣೆ ಹೋಗಿದ್ದೆ, ಬಚ್ಚಲ ತಿಕ್ಕಿದೆ, ಒಗ್ಗರಣೆ ಒಣಾಕಿನಿ. ಈಗ ಊಟ ಮಾಡತ್ತೀನಿ ನೋಡ್ರಿ. ರೊಟ್ಟಿ ಪಟ್ಟಿ ಉಣ್ಣಂಗಿಲ್ಲ, ಯಾಕಂದ್ರೆ ಹೊಟ್ಟೆ ಬರೋಬ್ಬರಿ ಇಲ್ಲಿ ಸದ್ಯಕ್ಕೆ. ಒಂದು ಚಪಾತಿ ಉಂಡ್ರೆ ಆಯ್ತು ಅಂತೇಳಿ. ಸಾಯಂಕಾಲ ಚಪಾತಿ ಅದಾವ್ರಿ ನೋಡ್ರಿ, ಪಲ್ಯ ಚಪಾತಿ ಐತಿ. ಮಕ್ಳು ಸಾಲಿಗೆ ಹೋಗ್ಯಾರ. ಪಿಲ್ಲುಗ ಸ್ವಲ್ಪ ಎಲ್ತ್ ಅಪ್ಸೆಟ್ ಆಯಿತು, ಇವತ್ತ ಸ್ವಲ್ಪ ಆರಾಮಾಗೈತ್ಲ. ಹಿಂಗೆ ಸೊಗಸು ಅನ್ಸ್ಲ ಅನಸ್ಲಿಕ್ಕಂತಂದ್ರ ಟೀಚರ್ಗೆ ಹೇಳಪ್ಪ, ಅವ್ರ ಮನೆಗೆ ಕಳಿಸ್ತಾರ, ಪಪ್ಪ ಫೋನ್ ಮಾಡಂತ ಹೇಳಿದ್ನೆ. ಹ್ಞೂ ಮಮ್ಮಿ ಅಂತ ಹೇಳಿದ್ದ. ಸೊ ಹೋಗ್ಯಾನ ನೋಡ್ರಿ ಸಾಲಿ. ಪಿಲ್ಲು ಸಾಲಿ ಬಿಡೋಕೆ ಒಲ್ಲೆ ಅನ್ನಂಗಿಲ್ರಿ. ಸ್ನೇಹ ಸಾಲಿ ಬಿಡ್ಬೇಕಂದ್ರೆ ಭಾರಿ ಖುಷಿ ಅಂತ. ಪಿಲ್ಲುಗ ಏನ ಅಂಜಿಕಿ. ಇವತ್ತು ಕೆಂಪು ಚಟ್ನಿನೂ ಮಾಡಿ ನೋಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗ.
ಕೆಂಪು ಚಟ್ನಿ ಆ ಘಮ ಘಮ ಅನ್ನಕತ್ತದ. ಸೊ ಇದು ಊರಿಗೆ ಒಯ್ಬೇಕ್ರಿ, ನಮ್ಮ ಯಜಮಾನ್ರಿಗೆ ಇಷ್ಟ ಇಲ್ಲ ಕೆಂಪು ಚಟ್ನಿ, ಇದನ್ನ ಊರಿಗೆ ಒಯ್ಬೇಕು. ಓಕೆ, ನಾನೀಗ ಊಟ ಮಾಡ್ತೀನಿ. ಇವತ್ತು ಈ ಬ್ಲಾಗ್ಗಳು ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಆದಷ್ಟು ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮಂತರ ಮ್ಯಾಗ ಇರಲಿ, ಎಲ್ಲರೂ ಸಪೋರ್ಟ್ ಕೊಡ್ತೀರ ಅಂತ ಅನ್ಕೊಂಡು ಸೊ ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಸಿಗೋಣ ನೆಕ್ಸ್ಟ್ ಬ್ಲಾಗ್ದೊಂದಿಗೆ. ಒಂದು ಚಪಾತಿ ಒಂದು ಸ್ವಲ್ಪ ಅನ್ನ ಉಣ್ತೀನಿ ರೀ ಸಾಕು, ಈಗ ಜಾಸ್ತಿ ಏನು ಹಶು ಇಲ್ಲ. ಯಜಮಾನ್ರಿದ್ರ ಮತ್ತೊಂದು ತುತ್ತು ಹೆಚ್ಚಿಗೆ ಹೋಗುತ್ತ ಅವ್ರು ಕೂಡ ಕುಂತು ಊಟ ಮಾಡಿದ್ರ. ಒಬ್ಬೊಬ್ಬರ ಊಟ ಮಾಡಕ್ ಬೇಸರ ನೋಡ್ರಿ ನನಗೂ. ಈಗ ಸ್ವಲ್ಪ ಏನಾದರೂ ಮೊಬೈಲಾಗ ಏನಾದರೂ ನೋಡ್ಕೋತ ಊಟ ಮಾಡ್ತೀನಂತ. ಬರ್ರಿ ಎಲ್ಲರೂ ಊಟ ಮಾಡಮಂತ. ಬಾಯ್.